ಧ್ರುವ ಈ ರಾಜ್ಯದ ಮುಖ್ಯಮಂತ್ರಿಗಳು ಹಾಗೂ ವಿರೋಧ ಪಕ್ಷದ ನಾಯಕರು ಬಂದಿದ್ದರು.
ಅಂತೂ ಆ ಉದ್ಯೋಗಕ್ಕೆ ಒಳ್ಳೆ ಪ್ರೋತ್ಸಾಹ ಸಿಕ್ಕಿತ್ತು ಅಂತ ಹೇಳಿ.
ಪತ್ರಿಕಾ ಅಷ್ಟೇ ಅಲ್ಲ ಅನ್ಸೂಯ, ಪತ್ರಿಕಾ ಪತ್ರಿಕಾರಂಗದ ಹಿರಿಯ ಚೇತನರು ಮಾತನಾಡಿ, ಈ ಪತ್ರಿಕಾ ಮಾಧ್ಯಮ ನಿರಂತರ ಸುದ್ದಿ ತಿಳಿಸುವ ಮಾಧ್ಯಮ. ಇದು ಇದು ಅನ್ಯಾಯದ ವಿರುದ್ಧ ಧ್ವನಿಯಾಗಿ ಈ ನಾಡಿನಲ್ಲಿ ನಡೆಯುವ ತಲೆ ಹುಡುಗರ ನಡುಕ ಹುಟ್ಟಿಸುವ ಖಡಕ್ ಪತ್ರಿಕೆ ಹಾಕೊಂಡು ಹಾರೈಸಿದರು.
ಮಾನ್ಯ ಮುಖ್ಯಮಂತ್ರಿಗಳು ಏನಂತ ಹೇಳಿದ್ರು?
ಪತ್ರಿಕಾ ಮಾಧ್ಯಮ ಅಂದರೆ ಸರಿ ಒಂದು ಸರ್ಕಾರದ ಅಂಗ. ಇದಕ್ಕೆ ಏನು ಧಕ್ಕೆ ಬರಂತೆ ತಾವು ಎಚ್ಚರ ವಹಿಸಿ ಈ ನಾಡಿನ ಜನತೆಗೆ ಸುದ್ದಿ ತಿಳಿಸಿದ್ರೆ ನಮ್ಮ ಸರ್ಕಾರ ಇನ್ನೂ ಹೆಚ್ಚಿನ ಸರ್ಕಾರ ಕೊಡ್ತದೆ. ತಮ್ಮ ಕೈಯಲ್ಲಿರುವ ಲೆಕ್ಕಕ್ಕೆ ಲೆಕ್ಕ ಹಾಕಿ ಪಕ್ಕ ವಿಷಯ ಸಂಗ್ರಹಿಸಿ ಈ ನಾಡಿನ ನಾಡಿನ ಧಕ್ಕೆ ತರುವುದರಿಗೆ ಸಿಂಹ ಧ್ವನಿಯನ್ನು ಧ್ವನಿಯಾಗಲೆಂದರು.
ತುಂಬಾ ಚೆನ್ನಾಗಿ ಹೇಳಿದ್ದಾರೆ ಅವರು.
ಇದು ಇದು ಯಾಕೆ ಅನ್ಸೂಯ, ವಿರೋಧ ಪಕ್ಷದ ನಾಯಕನ ಮಾತು ಕೇಳು. ಪತ್ರಿಕಾ ಮಾಧ್ಯಮ ಅಂದರೆ ಬರೀ ಹೆಸರು ಮಾಡಿಕೊಳ್ಳುವಂಥದ್ದಲ್ಲ. ಯಾರಾದರೂ ಅಧಿಕಾರಿಗಳಾಗಲಿ, ಕಳ್ಳರಾಗಲಿ, ಸುಳ್ಳರಾಗಲಿ ಬೆಟ್ಟಂಗಿಗೆ ಹಣ ಕೊಟ್ಟರೆ ತಮ್ಮಂತ ಬಿಡಿಸಿಕೊಳ್ಳುವ ಪತ್ರಿಕೆ ಆಗಬೇಕು. ತಪ್ಪು ಮಾಡಿದವರಿಗೆ ಶಿಕ್ಷೆ ವಿಧಿಸುವ ಸೇವನೆ ತೋರಿಸುವಂತೆ ಬರೆದು ಬೆಳೆಯಬೇಕೆಂದರು.
ಹೌದು, ನಿಜವಿದೆ ಅವರ ಮಾತು.
ಹ್ಮ್ ಅಷ್ಟೇ ಅಲ್ಲ ಅನ್ಸೂಯ, ಸತ್ಯಯುತ ಮಾತು ಎತ್ತು ಬರಲಿಕ್ಕೆ ಆಧಾರ ರೂಪದ ಕಾಗದ ಇಟ್ಟುಕೊಂಡು ಆಧಾರ ರೂಪದ ಕಾಗದ ಇಟ್ಟುಕೊಂಡು ಹಗಲು ದಂಡಕಾರ ಬೂಡೆ ಬಿಚ್ಚಲಿಕ್ಕೆ ಈ ಪತ್ರಿಕೆ ಬ್ರಹ್ಮಾಸ್ತ್ರವಾಗಬೇಕೆಂದರು. ಅದು ಅಲ್ಲದೆ ಬಡ ಜನರು, ಕೂಲಿ ಕಾರ್ಮಿಕರು, ವಿದ್ಯಾವಂತ ಪರಿಸ್ಥಿತಿ ಬಹಳ ನೆಮ್ಮದಿಯಿಂದಿರಬೇಕು. ಯಾರಾದರೂ ಅದಿ ಈ ಜಾತಿಯ ಜಗಳ ಹಚ್ಚಿ ಖನಿಜ ಸಂಪತ್ತು ಲೂಟಿ ಮಾಡೋರಿ ಈ ಪತ್ರಿಕೆ ಕರೆಕ್ಟ್ ಪತ್ರಿಕೆ ಹಾಕೊಂಡು ಆರೈಸಿ ಎಚ್ಚರಿಸಿದರು.
ಧನ್ಯಳಾದೆ ಸ್ವಾಮಿ, ಧನ್ಯಳಾದೆ ಈ ನಿಮ್ಮ ಮಾತನ್ನು ಕೇಳಿ. ನಮ್ಮ ಹೆತ್ತವರ ಕನಸು ನನಸು ಮಾಡೋದಕ್ಕೆ ನನ್ನ ಮೈದನಿಗೆ ಅಂತ ಚೈತನ್ಯವನ್ನು ನೀಡಿದ್ರಿ ನೀವು, ಅಂತ ಶಕ್ತಿ ನೀವು ಕೊಟ್ಟಿದ್ರಿ ಅಲ್ಲ, ನಿಜವಾಗಿಯೂ ನಾನು ಪುಣ್ಯವಂತೆ. ಅದಕ್ಕಾಗಿ ನಿಮ್ಮ ಪಾದಗಳಿಗೆ ಬಿಂದು ಆಶೀರ್ವಾದ ಪಡ್ಕೋಬೇಕು ಅಂತ ಆಸೆ ಆಗ್ತಾ ಇದೆ. ಆಶೀರ್ವಾದ.
ಎದ್ದೇಳ ಅನ್ಸೂಯ, ಈ ಗೆಲುವಿನ ಉಲ್ಲಾಸದಲ್ಲಿ ನಲಿಯುವ ನಕ್ಷತ್ರದಂತೆ, ಹೊಳೆಯುವ ಹೊಳೆಯುವ ನಕ್ಷತ್ರ ನಡುವಿನ ಬೆಳಕಿನಂತೆ ಕೈ ಹಿಡಿದು ಆಡಬಾರ ಅರಮನೆಯ ರಾಣಿ.
ಆಯ್ತು ರಾಜ, ಬಿಂದಿಗೆ ಚಂದ್ರನಂತೆ ಈ ಹೃದಯದ ಮಂದಿರ ನೀನಾಗಿ ಬಾನಿನ ಹೃದಯದ ಚಂದಿರ.